ಮನೆಯಲ್ಲಿ ತಯಾರು ಮಾಡುತ್ತಿದ್ದ ನಾಡ ಬಾಂಬ್ ಸ್ಫೋಟಗೊಂಡು ಮಗ ಸ್ಥಳದಲ್ಲೇ ಸಾವನ್ನಪ್ಪಿದ್ದರೆ, ತಂದೆಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಆಸ್ಪತ್ರೆ ಸೇರಿರುವ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ದೊಡ್ಡನಲ್ಲಾಳ ಗ್ರಾಮದಲ್ಲಿ ನಡೆದಿದೆ. ಮನೆಯಲ್ಲಿ ನಾಡಬಾಂಬ್ ಸುತ್ತುವಾಗ ಬಾಂಬ್ ಬ್ಲಾಸ್ಟ್ ಆಗಿ 19 ವರ್ಷದ ಪವನ್ ಎಂಬ ಯುವಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದರೆ, ಇವರ ತಂದೆಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಆಸ್ಪತ್ರೆ ಸೇರಿದ್ದಾರೆ. ಇನ್ನು ನಾಡಬಾಂಬ್ ಸ್ಫೋಟದ ರಭಸಕ್ಕೆ ಮನೆಯ ಮೇಲ್ಛಾವಣಿ ಛಿದ್ರ ಛಿದ್ರವಾಗಿದೆ. ಕಾಡು ಪ್ರಾಣಿಗಳ ಬೇಟೆಗಾಗಿ ನಾಡಬಾಂಬ್ ತಯಾರಿಸುತ್ತಿದ್ದ ವೇಳೆ ಸ್ಫೋಟವಾಗಿರುವ ಶಂಕೆ ಇದೆ. ಇನ್ನು ಘಟನಾ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಹೊಸಕೋಟೆ ಪೊಲೀಸರ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
Okay sir, close ಇದೆ. Okay sir.
ಇಲ್ಲಿ ದೊಡ್ಡನಲ್ಲಾಳ ಗ್ರಾಮದಲ್ಲಿ ಒಂದು ಬ್ಲಾಸ್ಟ್ ಆಗಿದೆ ಅಂತ ಮಾಹಿತಿ ಬಂತು. ತಕ್ಷಣ ನಮ್ಮ ಇನ್ಸ್ಪೆಕ್ಟರ್ DSP ಅವರು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮತ್ತು ಫೈರ್ ಆಗಿದೆ ಅಂತ ಹೇಳಿದರು. ಫೈರ್ ಫೋರ್ಸ್ ಅವರು ಬಂದಿದ್ದಾರೆ. ಬಂದು ಪರಿಶೀಲಿಸಿದ್ವಿ. ಪ್ರಾಥಮಿಕವಾಗಿ ಏನು ಕಂಡು ಬರ್ತದೆ ಅಂದರೆ, ಬಹುಶಃ ಇದು ಈ ಕಾಡಂದಿ ಬೇಟೆಗೆ ಉಪಯೋಗಿಸುವಂಥ ಮದ್ದನ್ನು ಇಲ್ಲಿ ಮನೆಯಲ್ಲಿ ಫೈರ್ ಆಗಿದೆ, ಇದು ಬ್ಲಾಸ್ಟ್ ಆಗಿದೆ. ಅದು ಪಕ್ಕ ಏನು ಅನ್ನೋದನ್ನು ಈಗ FSL ಅವರು ಮತ್ತು ಸೋಕೋ ಟೀಮ್ ಅವರಿಗೆಲ್ಲ ಹೇಳಿದ್ದೀವಿ. FSL ಕಳಿಸಿದ ನಂತರ ಅಂತಿಮವಾಗಿ ಅದು ಯಾವ ಥರ ಎಕ್ಸ್ಪ್ಲೋಷನ್ ಅಂತ, ಇದು ಮೀಟ್ the mini explosion. ಈ ಗ್ರಾಮಸ್ಥರು ಹೇಳೋ ರೀತಿ ಅದನ್ನು ಕಾಡಂದಿ ಬೇಟೆಗೆ ಉಪಯೋಗಿಸಿದ ಮದ್ದು ಬ್ಲಾಸ್ಟ್ ಆಗಿ ಈ ಥರ ಆಗಿದೆ ಅಂತ. ಪವನ್ ಅಂತ ಒಬ್ಬ ಸೆಕೆಂಡ್ ಇಯರ್ BCA ಹುಡುಗ ಸಾವನ್ನಪ್ಪಿದ್ದಾನೆ ಮತ್ತು ಅವ್ರ ತಂದೆಗೆ ಸಹಿತ ಕಾಲ್ಗೆ ಗಾಯ ಆಗಿದೆ. ಈ ಪ್ರಾಥಮಿಕವಾಗಿ ತನಿಖೆ ಕೈಗೊಂಡಿದ್ವಿ. ಪೂರ್ಣವಾಗಿ ಅದು ವರದಿ ಬಂದ ನಂತರ ಗೊತ್ತಾಗ್ತದೆ. ಈಗಾಗಲೇ ಅದನ್ನು ನಾವು ನಿಗಾ ಇಡ್ತೀವಿ ಮತ್ತು ಏನು ವೆಪನ್ಸ್ ಇದೆ ಈ ಭಾಗದಲ್ಲಿ ಎಲ್ಲನೂ ವೆರಿಫೈ ಮಾಡಲಿಕ್ಕೆ ಹೇಳಿದ್ದೀನಿ. ಮತ್ತು ಮದ್ದು ಎಲ್ಲಿ ಸಿಗ್ತದೆ ಅದನ್ನು ತನಿಖೆ ಕೈಗೊಂಡು ಅದನ್ನು ನಿಗಾ ಇಡ್ಲಿಕ್ಕೆ ಹೇಳಿದ್ದೀವಿ. ಮತ್ತು ಫಾರೆಸ್ಟ್ ಇಲಾಖೆಯವ್ರ ಜೊತೆ ಕೈ ಜೋಡಿಸಿ ಅದನ್ನು ಕ್ರಮ ತಗೋತೀವಿ.
ಓಕೆ.